ಹಲೋ ಹಲೋ ಏ ಸುಮಂತ್ ಏನಪ್ಪ ನಾನು ಸಂಧ್ಯಾ ಮಾತಾಡೋದು ನಿನ್ನ ಆಡಿಯೋ ಎಲ್ಲ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವು ಸಂಧ್ಯಾ ಅಲ್ಲ ಇನ್ ಯಾವ ಸಂಧ್ಯಾ ಹ್ಮ್ ಆಗಿರುವಂತ ಸಂಧ್ಯಾ ಅದ್ ಯಾವ ಸಂಧ್ಯಾ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ್ರೂ ಹೇಳಿದಿಲ್ಲ ಗಾಂಡೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು ಮೊದ್ಲೇ ಸಂಧ್ಯಾ ವಾಯ್ಸ್ ಅಂತ ಅಂತ ಇದು ಟ್ರೆಂಡಿಂಗ್ ನ್ಯೂಸ್ ಇದು ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಏನಾದ್ರೂ ನಾನ್ ಆಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರು ಇರು ವಸಂತ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌದೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಿ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕಪ್ಪು ಅಂತ ಕೆಲ್ಸ ಮಾಡ್ತಾರಂತ ಬೋಳಿ ಮಕ್ಕಳು ನೀವು ಆ ಏನ ಮಾತಾಡ್ಬೇಕು ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ ಕೇಳಿಸ್ಕೊಳ್ತಾ ಇದ್ರೆ ಒಂದೊಂದು ಆಡಿಯೋ ಕೇಳಿಸ್ಕೊಳ್ ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ಇದೆಯನ್ನ ನಾ ನಿನಗೆ ಸೌಜನ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಬೇಕು ಯೋಗ್ಯತೆ ಇಲ್ಲ ಅದು ಸಿಕ್ಕ ಮುಚ್ಕೊಂಡು ಬಿದ್ದಿರ್ಬೇಕು ಯಾವಾಗಲ ಮಾತಾಡೋದು

సౌజన్య విచార సౌజన్యత అమ్మిన ಬಚ್ಚ ನೀನು ಹೆಂಗ್ ಆಟ ಆಡ್ತಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಸುಮಾಂತ್ ಜಾಸ್ ಕನೆ ತಗ ನನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ ಹೇಳಿ ಮೇಡಮ್ ಸುಮಾಂತ್ ಇನ್ನು ಮೀಸೆ ಸಿಗಿರ್ಲಿಲ್ಲ ಬಚ್ಚ ರಾಧಕ್ಕನ ಏ ಅವಳು ರಾಧಕ್ಕ ஏ இவ் சந்தியா அம்மன்யர் அம்மா ஏன அன்மக்குளா அவள் அவளப்பாரு

ನಿನ್ನ ತಾಯಿನ್ ಕೇಳ್ತೀನಿ ನಾನು ಇದೇನ ಬುದ್ಧಿ ಕಾಸ್ತಿರೋದು ಇದೇನ ಬುದ್ಧಿ ಕಟ್ಟಿಸಿರೋದು ನಿಮ್ ತಾಯಿ ಸುಮಂತ್ ನೀನ್ ಯಾರತ್ರ ಒಳ್ಳೆ ಸಂಸ್ಕಾರ ಕಲ್ತಿದ್ರೆ ಏನೋ ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳನ್ನ ಯಾವ ಮಾಡ್ತೀನಿ ಒಂದ್ ನಿಮಿಷ ಕೇಳ ಇಲ್ಲಿ ನಿನಗೆ ಎಷ್ಟ ವಯಸ್ಸು ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದು ಬಂದಿರೋ ಅಂತ ಹೆಣ್ಣು ಮಕ್ಳು ಏನ್ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗುತ್ತೆ ಪ್ರತಿಯೊಂದು ಆಡಿಯೋ ನಿನ್ ಮನೆಗ್ ಬಂದು ನಿನ್ ತಾಯಿನ ಜೊತೆಲ್ ಕೂರ್ಸ್ಕೊಂಡು ನಿನ್ನೂ ಜೊತೆಲ್ ಕೂರ್ಸ್ಕೊಂಡು ನಿನ್ ಆಡಿಯೋಗೆ ನೀನ್ ಏನೇನ್ ಮಾತಾಡಿದೀಯ ನೀನ್ ಉತ್ತರ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಏನ್ ಉತ್ತರ ಉತ್ರ ಕೊಡ್ಬೇಕು ಸುಮಂತ್ ನೀನು ಸತ್ಯ ಗೊತ್ತ ಹೇಳ್ತೀರಾ ಮಾತಾಡೋಕ್ ಹೋಗ್ಬೇಡ ಒಂದ್ ನಿಮಿಷ ನೀನ್ ಸೌಜನ್ಯ ಎಕ್ಸಡೆ ಅದಕ್ಕೆ ನಿನ್ಗ್ ಏನ್ ತಂಡ ಇದೆ ನಿನ್ದು ಕಿರಿಕಿರಿ ಹೊಸ ಇದೆ ನಿಮ್ಗ್ ಯಾರ್ಗೂ ಸೌಜನ್ಯ ಎಕ್ಸೆಂಟ್ ಆಗಿ ಏ ಏನ್ ಕರಾಸ್ ಮಾಡ್ಕೊಡ್ಬೇಕು ಯಾರ್ ಕರಕ್ಟ್ ಮಾಡ್ಕೊಡ್ಬೇಕು